ಮಾಡಿದ್ದೀವಿ. ಅದೇ ರೀತಿ ಇಪ್ಪತ್ತೈದು ಲಕ್ಷದವರೆಗೆ education loan, higher education loan ಇಪ್ಪತ್ತೈದು ಲಕ್ಷದವರೆಗೆ ಕಡಿಮೆ ಬಡ್ಡಿ ದರದಲ್ಲಿ ಕೊಡೋದು. ನಮಸ್ಕಾರ. ರೈಲ್ವೆ ಸಹಕಾರ ಬ್ಯಾಂಕಿನ ನೂರ ಐದು ವರ್ಷದ ಶತಪಯಣ ಮತ್ತು ಶತಮಾನೋತ್ಸವ ಕಾರ್ಯಕ್ರಮ ನಾಳೆ ಮೆಡಿಕಲ್ ಕಾಲೇಜಿನ ಅಮೃತ ಮಹೋತ್ಸವ ಭ- ಭವನದಲ್ಲಿ ಆ, ಬಹಳ ಅದ್ದೂರಿಯಾಗಿ ಜರುಗ್ತಾ ಇದೆ. ಆ, ರೈಲ್ವೆ ಸಹಕಾರ ಬ್ಯಾಂಕು ಆ, ಬಹಳ ಇತಿಹಾಸವುಳ್ಳ ಬ್ಯಾಂಕು. ಸ್ವತಂತ್ರ ಪೂರ್ವದಲ್ಲೇ ನಮ್ಮ ಸಹಕಾರ ಚಳುವಳಿ ಇತ್ತು ಎನ್ನುವುದಕ್ಕೆ ನಮ್ಮ ರೈಲ್ವೆ ಸಹಕಾರ ಬ್ಯಾಂಕು ಒಂದು ಉದಾಹರಣೆ. ಆ ಒಂದು ಸ್ವತಂತ್ರ ಪೂರ್ವದಲ್ಲೇ ರೈಲ್ವೆ ಆ, ಸಹಕಾರ ಬ್ಯಾಂಕು ಆ, ಉದ್ಭವವಾಗಿ, ತದನಂತರ ಮೈಸೂರು ಮಹಾರಾಜರ ಆ, ಒಂದು ಆಶೀರ್ವಾದದೊಂದಿಗೆ ಆ, ಮೈಸೂರಿನಲ್ಲಿ ದೊಡ್ಡ ಮಟ್ಟಕ್ಕೆ ಇವತ್ತು ಬ್ಯಾಂಕ್ ಬೆಳೆದಿದೆ. ಈ ಒಂದು ಸಮಯದಲ್ಲಿ ಆ, ನಾನು ನಮ್ಮ ಆ, ಏನು ನಮ್ಮ ಆ, ಆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನೆನಪಿಸ್ಕೊಳ್ತಾ, ಅವರು ಈ ಒಂದು ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೂ ಕೂಡ ಆ, ಅವ- ಇವತ್ತು ಬೆಳಿಲಿಕ್ಕೆ ಅವರು ಬಹಳ ಒಂದು ಕಾರಣಕರ್ತರು. ಸಹಕಾರ ಕ್ಷೇತ್ರ ಬೆಳಿಲಿಕ್ಕೆ ಕೂಡ ಅವರು ಕೂಡ ಕಾರಣಕರ್ತರು. ಅದೇ ರೀತಿ ನಮ್ಮ ಏನು ಆ, ನಮ್ಮ ಇನ್ನ ನಮ್ಮ ಆ, ಸ- ನಮ್ಮ ಬ್ಯಾಂಕಿನ ಆ, ಒಂದು ಬೆಳವಣಿಗೆಗೆ ಮತ್ತು ಸಂಸ್ಥಾಪಕರು ಸಂಸ್ಥಾಪಕರುಗಳಿಗೆ ಇಲ್ಲಿ ಈ ಸಮಯದಲ್ಲಿ ನೆನಪಿಸ್ಕೊತಾ ಇದ್ದೀನಿ. ಅದೇ ರೀತಿ ನಮ್ಮ ಆ, ವ- ನಮ್ಮ ಗದಗನಾಳದ ಸಿದ್ದಣ್ಣಗೌಡರಿಗೂ ಕೂಡ ಈ ರೀತಿ ಈ ಒಂದು ಸಮಯದಲ್ಲಿ ನೆನಪಿಸ್ಕೊತಾ ಇದ್ದೀನಿ. ಇವರೆಲ್ಲ ಒಂದು ಒಂದು ಆಶೀರ್ವಾದದೊಂದಿಗೆ ಈ ಬ್ಯಾಂಕ್ ಇವತ್ತು ನೂರು ವರ್ಷದ ಶತಮಾನವನ್ನು ಪೂರೈಸ್ತಾ ಇದೆ, ಪೂರೈಸಿದೆ ಮತ್ತು ನೂರ ಐದು ವರ್ಷದ ಒಂದು ಪಯಣದಲ್ಲಿ ನಾವಿದ್ದೀವಿ. ಈ ಒಂದು ನೂರ ಐದು ವರ್ಷ ಪಯಣದಲ್ಲಿ ಇಲ್ಲಿ ಸಾಕಷ್ಟು ಜನಕ್ಕೆ, ನಮ್ಮ ರೈಲ್ವೆ ಕಾರ್ಮಿಕರಿಗೆ ಮತ್ತು ಠೇವಣಿದಾರರಿಗೆ ಮತ್ತು ನಮ್ಮ ಎಲ್ಲ ಸಾರ್ವಜನಿಕರಿಗೆ ಈ ಬ್ಯಾಂಕು ಬಹಳ ಒಂದು ಸರ್ವಿಸಸ್ ಕೊಡ್ತಾ ಕೊಟ್ಟು ಬಂದಿದೆ. ನಮ್ಮ ರೈಲ್ವೆ ಬ್ಯಾಂಕ್ ಸದಸ್ಯರುಗಳು ಅಂತೂ ಆ, ಸುಮಾರು ನೂರು ವರ್ಷದಲ್ಲಿ ಎಷ್ಟು ಸಾವಿರಾರು ಲಕ್ಷಾಂತರ ರೈಲ್ವೆ ಕಾರ್ಮಿಕರು ಈ ಬ್ಯಾಂಕ್ನಿಂದ ಸಾಲ ಸೌಲಭ್ಯ ಪಡೆದು ಬಹಳ ಒಂದು ಆ, ಅವರ ಒಂದು ಆರ್ಥಿಕ ಸ್ಥಿತಿಯನ್ನು ಬ- ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡಿದ್ದಾರೆ. ಆ, ಅದೇ ರೀತಿ ಠೇವಣಿದಾರರು ಕೂಡ ಇದೊಂದು ನಮ್ಮ ಬ್ಯಾಂಕ್ ಒಂಥರ ರಿಟೈರ್ಡ್ ಪ್ಯಾರಡೈಸ್ ಅಂತ ಹೇಳ್ತೀವಿ ನಾವು. ಆ ನಮ್ಮ ರಿಟೈರ್ಡ್ ರೈಲ್ವೆ ಕಾರ್ಮಿಕರು ಮತ್ತು ಬೇರೆ ಎಲ್ಲಾ ಮೈಸೂರಲ್ಲಿರುವಂತ ಎಲ್ಲಾ ನಮ್ಮ ನಿವೃತ್ತ ನಮ್ಮ ನೌಕರರಾಗ್ಲಿ ಮತ್ತೆ ಹಿರಿಯ ಆ, ನಮ್ಮ ಇವ್ರನ್ನ ನೋಡ್ಕೊಂಡ್ರೆ, ಸೀನಿಯರ್ ಸಿಟಿಸನ್ಗೆ ಎಲ್ಲರೂ ಕೂಡ ರೈಲ್ವೆ ಬ್ಯಾಂಕ್ ಅಲ್ಲೇ ಬಂದು ಠೇವಣಿ ಇಟ್ಟು ಇವತ್ತು ಆ ಠೇವಣಿಯನ್ನು ವೃದ್ಧಿಸಿ ವೃದ್ಧಿಸಿ ಇವತ್ತು ಅವರ ಆರ್ಥಿಕ ಪರಿಸ್ಥಿತಿ ತುಂಬಾ ದೊಡ್ಡ ಮಟ್ಟಕ್ಕೆ ಬಳಸ್ಕೊಂಡಿದ್ದಾರೆ. ಈ ಒಂದು ಬ್ಯಾಂಕು ಬಹಳ ಸಾಕಷ್ಟು ಲಕ್ಷಾಂತರ ಜನಕ್ಕೆ ಮೈಸೂರು ಸಿಟಿನಲ್ಲಿ ಸರ್ವಿಸ್ ಕೊಟ್ಟಿರೋದು ಈಗ ಮೈಸೂರು ಸಿಟಿ ನಮ್ಮ ಜನತೆಗೆ ಎಲ್ರಿಗೂ ಗೊತ್ತು. ಆ ಒಂದು ಇಡೀ ಇಡೀ ಅದೇ ರೀತಿ ಇಡೀ ಇವಾಗ ಕರ್ನಾಟಕ ರಾಜ್ಯದಲ್ಲಿ ಬ್ಯಾಂಕಿನ ನಮ್ಮ ಆಡಳಿತ ಮಂಡಳಿಯವರೆಲ್ಲ ಸೇರಿ ಬ್ಯಾಂಕ್ ಬಳಸಿದೀವಿ. ಈಗಂತೂ ಕರ್ನಾಟಕ ರಾಜ್ಯದಲ್ಲೇ ನಾವು ಎಲ್ಲರಿಗೂ ಕೂಡ ಸರ್ವಿಸಸ್ ಕೊಡ್ತಾ ಇದೀವಿ. ಆ, ಕ- ಕರ್ನಾಟಕ ರಾಜ್ಯದಲ್ಲಿರೋ ಎಲ್ಲ.